ನೋಡಿ, ಇದು ರಾಮಕೃಷ್ಣ ಆಶ್ರಮ. ರಾಮಕೃಷ್ಣ ಆಶ್ರಮದ ಹತ್ರ ಆ ಕಡೆ ಉಡುಪಿ ರುಚಿ ಅಂತೆಲ್ಲ ಇದೆ, ನಂದಿ ಹೋಮಿಯೋಪತಿ ಇದೆ, ಇಲ್ಲೇ ಇರುತ್ತೆ ನೋಡಿ. ಇದೇ ರಾಮಕೃಷ್ಣ ಆಶ್ರಮ ಸರ್ಕಲ್ಲು. ಬನ್ನಿ, ಏನೇನಿದೆ ಅಂತ ನೋಡೋಣ, ಎಷ್ಟು ಗಂಟೆಗೆ ಅಂತ ನೋಡೋಣ. ಎಲ್ಲ ಬಂದ್ವು, ನನ್ನ ಅಳಿನ ಫ್ರೆಂಡ್ಸು ಎಲ್ಲ. ನೋಡಿ, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗಿರುತ್ತೆ ಅಂತ ಕೇಳ್ತೀನಿ. ಏನೋ ತುಂಬ ರುಚಿಯಾಗಿರುತ್ತಂತೆ ಉಡುಪಿ ರುಚಿ. ಉಡುಪಿ ರುಚಿ ಅಂದರೆ ರುಚಿಯಾಗಿರುತ್ತೆ ಅಂತ. ಅಲ್ಲೇ ಇದೆ ನೋಡಿ, palak paneer rice, coconut rice, idli, ಉದ್ದಿನ ವಡೆ, ಹೀರೆಕಾಯಿ ದೋಸೆ, ಸೆಟ್ ದೋಸೆ, ಬಾಳೆಹಣ್ಣಿನ ಕೇಸರಿ ಬಾತು ಅಲ್ಲೊಂದಿದೆ, ಅದು ಮಶ್ರೂಮ್ದು. ಇದು ಉಡುಪಿ ರುಚಿ. ಇಲ್ಲೊಂದೇನೋ ಎಗ್ ರೈಸ್ ಅದೆಲ್ಲ. 9ರಿಂದ 12:30ವರೆಗೂ ಇರ್ತಾರಂತೆ ನೋಡಿ ರಾತ್ರಿ.
ಒಂದು ಇಡ್ಲಿನಾ? ಸಿಂಗಲ್ ಇಡ್ಲಿ ಕೊಡಿ ಇಲ್ಲಿ.
ಅಮ್ಮೋ ಅಲ್ಲ,
ಪ್ಲೇಟ್ ಎಳ್ಳಿಟ್ಟಿಲ್ಲ.
ಇಷ್ಟೊತ್ತಲ್ಲಿ ಯಾವ ಹೋಟ್ಲ್ ಇರಲ್ವಲ್ಲ, ಹಾಗಾಗಿ ಇವಾಗ ಎಲ್ಲ ಕಡೆನೂ ಈ ಥರ ಜಾಸ್ತಿ ಆಗೋಗಿದೆ. ಏನೋ ಅದು ಪಾಲಕ್ ಪನ್ನೀರು. ನೋಡಿ ಏನೇನು ಸಿಗುತ್ತೆ ಅಂತ. ಇಲ್ಲಿ ಹಾಕಿರೋ ಅಷ್ಟು ಸಿಗುತ್ತಾ?
ಹಾಂ, ಸಿಗುತ್ತೆ ಮೇಡಮ್. ಹೊಟ್ಟೆ ಕಡುಬೆಲ್ಲ ವೀಕೆಂಡ್, ಶನಿವಾರ ಭಾನುವಾರ ಮಾತ್ರ.
ಕೊಟ್ಟೆ ಕಡುಬು ಇರುತ್ತಾ?
ಶನಿವಾರ ಭಾನುವಾರ ಮಾತ್ರ.
ಶನಿವಾರ ಭಾನುವಾರ ಕೊಟ್ಟೆ ಕಡುಬು ಇರುತ್ತಂತೆ. ಕೊಟ್ಟೆ ಕಡುಬು ಅಂದರೆ ಹಲಸಿನ ಎಲೆಯಲ್ಲಿ ಕೊಟ್ಟೆ ಥರ ಮಾಡಿ ನಾನು ತೋರಿಸಿದ್ನಲ್ಲ ಒಂದು ವೀಡಿಯೋದಲ್ಲಿ, ಆ ಥರ ಸಿಗುತ್ತಂತೆ ನೋಡಿ. ಯಾವ ಊರು?
ಉಡುಪಿ ಮೇಡಮ್.
ನಮ್ಮದು ಉಡುಪಿ. ಆದರೆ ನೋಡಿ, ಈ ಕಡೆ ಬಂದಾಗ ನಿಮ್ಗೇನಾದರೂ ರಾತ್ರಿ ಸ್ಪೆಷಲ್ಲಾಗಿ ಬಿಸಿ ಬಿಸಿಯಾಗಿ ತಿನ್ನಬೇಕು ಅನ್ನಿಸ್ದಾಗ ರಾಮಕೃಷ್ಣ ಆಶ್ರಮದ ಹತ್ರನೇ ಸಿಗುತ್ತೆ ನೋಡಿ. ಬನ್ನಿ, ಹೀರೆಕಾಯಿ ದೋಸೆ ಸ್ಪೆಷಲ್ ಅಂತೆ, ಹೀರೆಕಾಯಿ ದೋಸೆ ಸ್ಪೆಷಲ್ ಅಂತಿಲ್ಲಿ ನೋಡಿ, ಒಂದ್ಸರಿ ಟ್ರೈ ಮಾಡಿ. ವಾಗ್ಮಿದು ನೋಡಿ, ಪಿಂಪಿ ಮಾಡ್ಕಂದ ನೋಡಿ, ವಾವ್ ನೋಡಿ ನೋಡಿ ಇಲ್ಲಿ ನೋಡಿ, <laughs> ಮೊಲ ಆಗೋಗಿದ್ದಾಳೆ ಮೊಲ. ನೋಡಿ ಚೆನ್ನಾಗಿರತ್ತಂತೆ, ಎಲ್ಲ ತಿಂತಾ ಇದ್ದಾರೆ. ನನಗೆ ಹೊಟ್ಟೆ ತುಂಬಿದೆ, ಹಾಗಾಗಿ ನಾನು ಬೇಡ ಅಂತ ಅಂದೆ. ಇದೊಂದು ಸಣ್ಣ ವ್ಲಾಗ್ ಮಾಡಿದೆ ತಿನ್ನೋರ್ಗೆ. ನೋಡಿ, ಇದು ರಾಮಕೃಷ್ಣ ಆಶ್ರಮ, ಬೆಂಗಳೂರು. ಈ ಕಡೆ ಹೋದರೆ ಗಾಂಧಿ ಬಜಾರು. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನಮಸ್ತೆ ಎಲ್ಲರೂ, ಬೆಣ್ಣೆ ಕೃಷ್ಣ ಅನ್ನೋ ಒಂದು ಪೇಜ್ಗೆ ಬ್ಲಾಗ್ ಸಬ್ಸ್ಕ್ರೈಬ್ ಆಗಿ.
ವ್ಲಾಗ್ ಬೆಣ್ಣೆ ಕೃಷ್ಣ. ಹ್ಞೂ ಬೀಟ್ರೋಟ್ ಜಾಮು, ಆಮೇಲೆ ಟೋಸ್ಟು. ಬೀಟ್ರೋಟ್ ಜಾಮ್ ತುಂಬ ಚೆನ್ನಾಗಿದೆಯಂತೆ, ನಮ್ಮ ಅದಿತಿ ಹೇಳ್ತಿದ್ದಾಳೆ ಸೂಪರಾಗಿದೆ ಅಂತ ಹೇಳಿ.
ತುಂಬಾ ಚೆನ್ನಾಗಿದೆ. ಎಲ್ರು ತಿನ್ನಿ ಬಂದು ಇಲ್ಲಿ. ಸೂಪರ್ ಆಗಿದೆ.
ನೋಡಿ ಬೀಟ್ರೋಟ್ ಜಾಮು.
ಟ್ರೈ ಮಾಡ. ಅಲ್ಲ, ಒಂದ್ ಪ್ಲೇಟ್ ಬರೀ ಟೋಸ್ಟ್ ಕೊಡಿ, ಜಾಮ್ ಬೇಡ.
ನೋಡಿ ದೋಸೆ, ಮಾಮೂಲಿ ದೋಸೆನಾ?
ಪ್ಲೇನ್ ದೋಸೆ.
ಅವನಿಗೆ ಬರೀ ಇದು ಬೇಕಂತ.
Plain dosa, beetroot jam, roast, bread roast.
jam ಅವನಿಗೂ ಇಷ್ಟ ಆಗ್ಲಿಲ್ವಾ? ಅವನಿಗೂ ಇಷ್ಟ ಆಗ್ಲಿಲ್ವಾ? ಕೊಟ್ಟೆ ಕೊಟ್ಟೆ. ನಾನು ಅವನಿಗೆ
ನೋಡಿ ಮಶ್ರೂಮು ಬಿರಿಯಾನಿ, ಮಶ್ರೂಮು.
ಅದು ಪಾಸ್ ಆದ್ಮೇಲೆ ಫುಲ್ ಫ್ರೀ. ಆಂಟಿ ಇನ್ನೂ ಇದ್ದೀರಾ? ಚಂದು, ಇದ್ರ ಜೊತೆ ತಿನ್ ನೋಡು, ಅದ್ರ ಗ್ರೇವಿ ಜೊತೆ ತಿನ್ ನೋಡು, ಮಶ್ರೂಮ್ ಗ್ರೇವಿ ಅಂತ ಅದು ಸಖತ್ತಾಗಿದೆ.
ಏ ಇಲ್ಲ ವಿಡಿಯೋ. ಮಶ್ರೂಮು ಏನೋ ಇದು
ನೋ ರಿಯಾಕ್ಷನ್. ಹೇಳಿದ್ರ ಬರೀ ಟೋಸ್ಟ್ ಹೇಳಿದ್ರ? ಅದೇ ಅವ್ರು ಕರ್ದೆ ಕೊಡು. ಅಲ್ಲಿದೆ ಅಲ್ಲ, ತಗೋ ಹೋಗು. ಇಟ್ಕೊಡು ನನಗೆ, ನಾನು ತಿಂತೀನಿ. ನೋಡಿಲ್ಲ, ಅದಕ್ಕೆ ಟ್ರೈ ಮಾಡೋಣ ಅಂತಾನೆ ತಗೊಂಡ್ವಿ.
ಹೀರೆಕಾಯಿ ದೋಸೆ ನೋಡಿ. ನಾನು ಮೊನ್ನೆ ಟ್ರೈ ಮಾಡೋಣ ಅಂದ್ಕೊಂಡೆ, ಹೀರೆಕಾಯಿನ ದೋಸೆಲ್ಲ ಹಚ್ಬಿಟ್ಟು.
ಬಿಸಿ.
ಹೀರೆಕಾಯಿ ದೋಸೆ ನೋಡಿ. ಮಗುಗೆ ಎಷ್ಟು ಚೆನ್ನಾಗಿ ತಿನ್ನಿಸ್ತಾ ಇದ್ದಾರೆ, ಪುಟ್ಟ ಮಗುಗೆ.
ನೀರಾ? ಹಾ, ನೀರ್ ಕೊಡು. ಮನೆಗೆ ಹೋಗಿ ಮಲಗೋದಕ್ಕೆ. ಇಲ್ಲಿಂದ ಶ್ರೀನಗರ್ ಮನೆ ಹತ್ರ ಹೋಗಿ ಲಗೇಜ್ ಹಾಕೊಂಡು ಕಾರಲ್ಲಿ. ಓಕೆ.
ನೀನೇನೋ ತಗೊಂಡೆ?
ಪನ್ನೀರ್ ಪಲಾವ್.
ಪನ್ನೀರ್ ಪಲಾವ್ ತಗೊಂಡಿದ್ದಾನೆ. ಚೆನ್ನಾಗಿದ್ಯಾ?
ಸೂಪರ್ ಆಗಿದೆ.
ಸೂಪರ್ ಆಗಿದ್ಯಾ?
ಬ್ಲಾಕ್ ಮಾಡ್ಬಿಡಿ ಇದನ್ನು.
ಮಾಡಿದೆ, ಇವಾಗ ಮಾಡಿದೆ, ಇದ್ರದ್ದು ವಿಡಿಯೋ ಮಾಡಿದೆ.
ವಿಡಿಯೋ ಮಾಡಿದ್ರೆ ಸೂಪರ್.
ಅದೇ ಮಾಡಿದೆ ಮಾಡಿದೆ.
ಇಡ್ಲಿ ಚೆನ್ನಾಗಿದೆ.
ಇಡ್ಲಿ ಚೆನ್ನಾಗಿದ್ಯಾ? ಇಷ್ಟೊತ್ತು ಉಡುಪಿ ರುಚಿ ಗಾಂಧಿ ಬಜಾರಲ್ಲಿರೋದು ವಿಡಿಯೋ ನೋಡಿದ್ರಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.